ಎಲ್ಲರಿಗೂ ನಮಸ್ಕಾರ. ಸತ್ಯಶೋಧನೆ ಪುಸ್ತಕದ ಎಂಟನೆಯ ಅಧ್ಯಾಯ, ಅದರಲ್ಲಿ ಮೂರನೆಯ ಆರ್ಯಸತ್ಯದ ಉಳಿದ ಭಾಗ. ನಾವು ಕೋರಿಕೆಗಳನ್ನು ಬಿಡಬೇಕೆಂದರೆ ಮೊದಲು ಅವುಗಳನ್ನು ಅರಿವಿನಿಂದ ಪೂರ್ತಿಯಾಗಿ ಅಂಗೀಕರಿಸಬೇಕು. ಧ್ಯಾನದಲ್ಲಿ ನಮ್ಮ ಸುಪ್ತಚೇತನವನ್ನು ಮೊದಲು ಚೇತನಾವಸ್ಥೆಗೆ ಅಂದರೆ ಅರಿವಿನೊಳಗೆ ತಂದುಕೊಳ್ಳಬೇಕು. ನಮಗೆ ಬರುವ ಭಯಗಳು, ಒತ್ತಡ, ತಪನೆ, ಕೋಪ ಇತ್ಯಾದಿಗಳನ್ನು ಅಡಗಿಸಿಟ್ಟ ಮಾನಸಿಕ ಆಲೋಚನೆಗಳನ್ನು ಹೊರಗೆ ಅಂದರೆ ಅರಿವಿನೊಳಗೆ ತಂದುಕೊಳ್ಳಬೇಕು. ಕೆಲವರಿಗೆ ಮನಸ್ಸಿನಲ್ಲಿ ಉನ್ನತ ಭಾವನೆಗಳಿರುತ್ತವೆ. ನಾವು ಅವರನ್ನು ನೋಡಿದಾಗ ನಾವು ಹಾಗಿಲ್ಲವೇಕೆ, ನಾವೇನೋ ತಪ್ಪು ಮಾಡುತ್ತಿದ್ದೇವೆಂಬ ಅಪರಾಧಿ ಭಾವದಿಂದ ಇರುತ್ತೇವೆ. ಇನ್ನೂ ಒಂದೊಂದು ಸಾರಿ ನಾವು ತುಂಬ ಉನ್ನತವಾಗಿದ್ದು ಒಳ್ಳೆಯ ಸ್ಥಿತಿಯಲ್ಲಿದ್ದು ಕೋಪ ಬರುವುದು ಸರಿಯಲ್ಲ ಎನ್ನುವ ಭಾವವಿರುತ್ತದೆ. ಅಂತಹ ವೇಳೆ ನಮಗೆ ಅಂತಹ ಸರಿಯಲ್ಲದ ವಿಷಯಗಳಿಂದ ಹೊರಗೆ ಬರಬೇಕೆಂಬ ಕೋರಿಕೆ ಇರುತ್ತದೆ. ಈ ಕೋರಿಕೆ ಸರಿಯಾದ್ದೇ, ಆದರೆ ನಾವು ಅವುಗಳಿಂದ ಹೊರಬರುವ ವಿಷಯಗಳ ಬಗ್ಗೆ ಬಿಟ್ಟು ಅಪರಾಧಿ ಭಾವನೆ ಮಾತ್ರ ತೆಗೆದುಕೊಳ್ಳುತ್ತೇವೆ. ಒಳ್ಳೆಯ ಭಾವಗಳೊಂದಿಗೆ ಇರಬೇಕೆಂಬ ಕೋರಿಕೆಯೇ ನಕಾರಾತ್ಮಕ ಆಲೋಚನೆ ಅಥವಾ ಸರಿಯಲ್ಲದ ಆಲೋಚನೆಗಳಿಂದ ಹೊರಬೀಳಬೇಕೆಂದು ಕೋರಿಕೊಳ್ಳುತ್ತದೆ. ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಬೇಕೆಂಬ ಭಾವನೆ ಈ ನಕಾರಾತ್ಮಕ ಆಲೋಚನೆಗಳನ್ನು ಬಿಡುವುದರಿಂದ ಅವುಗಳನ್ನು ಹೊರಗೆ ಕಳುಹಿಸುವ ಪ್ರಕ್ರಿಯೆಯನ್ನು ಆಲೋಚಿಸುತ್ತೇವೆ. ಇದರಿಂದ ನಾವು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗುವುದರಲ್ಲಿ ಕೋರಿಕೆಗಳನ್ನು ಜಯಿಸುವ ವಿಧಾನವನ್ನು ಅವಲಂಬಿಸುತ್ತೇವೆ. ಆ ವಿಧವಾಗಿ ನಾವು ಪರಿಶುದ್ಧವಾದ ಮನೋಸ್ಥಿತಿಗೆ ಸೇರುತ್ತೇವೆ. ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗುವುದಕ್ಕಿಂತ ಒಳ್ಳೆಯ ಮನೋಸ್ಥಿತಿಗೆ ಬೆಳೆದರೆ ಇಂತಹ ಸ್ಥಿತಿಯೇ ಕೋರಿಕೆಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಮೊದಲ ಮೆಟ್ಟಿಲಾಗುತ್ತದೆ. ಇಂತಹ ಕೋರಿಕೆಗಳು ಸರಿಯಾದವಲ್ಲ ಎಂದು ನಕಾರಾತ್ಮಕ ಆಲೋಚನೆಗಳು ಬಂದಾಗ ನಮ್ಮ ವಿವೇಕ ಅಥವಾ ಬುದ್ಧಿಗೆ ತಿಳಿಯುತ್ತದೆ. ಆದರೆ ಅವುಗಳನ್ನು ಅನುಸರಿಸುವುದು ತುಂಬ ಕಷ್ಟ. ಉದಾಹರಣೆಗೆ, ನಮಗೆ ಯಾವಾಗಾದರೂ ಕೋಪ ಬಂದರೆ ಅದನ್ನು ಸ್ವೀಕರಿಸದೆ ಅದನ್ನು ಮುಚ್ಚಿಡುತ್ತೇವೆ. ಆ ಸಮಯದಲ್ಲಿ ನಾವು ಅದನ್ನು ತಪ್ಪಿಸಿಕೊಳ್ಳಲು, ಆ ಪರಿಸ್ಥಿತಿಯಿಂದ ಹೊರಬರಲು ಬೇರೆ ಕೆಲಸಗಳನ್ನು ಮಾಡುತ್ತೇವೆ. ಮನೆಯಿಂದ ಹೊರಗೆ ಹೋಗುವುದು, ಟಿ ವಿ ನೋಡುವುದು, ಫೋನ್ ಮಾಡಿ ಮಾತನಾಡುವುದು, ಪುಸ್ತಕಗಳನ್ನು ಓದುವುದು, ಧೂಮಪಾನ ಮಾಡುವುದು, ಆಲ್ಕೋಹಾಲ್ ಕುಡಿಯುವುದು ಮೊದಲಾದವುಗಳು. ಆದರೆ ಕೋಪಕ್ಕೆ ಕಾರಣವೇನು? ನಾನೇಕೆ ಕೋಪ ಮಾಡಿಕೊಳ್ಳುತ್ತೇನೆ ಎಂದು ಪ್ರಶ್ನಿಸಿದರೆ ಅದರ ಮೂಲ ಅರ್ಥವಾಗುತ್ತದೆ. ಆದರೆ ಕೋಪವನ್ನು ನುಂಗಿ ಅಥವಾ ಮುಚ್ಚಿಡುವುದರಿಂದ ಅದು ಒಳಗೆ ಸೇರಿಸಲ್ಪಟ್ಟು ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ.
ಧ್ಯಾನ ಶುರು ಮಾಡಿದಾಗ ನಮಗೆ ಇರುವ ಮನೋವಿಕಾರಗಳಿಂದ ಹೊರಬಿದ್ದು ಆನಂದವಾಗಿ ಸಂತೋಷವಾಗಿ ಜೀವನ ನಡೆಸುತ್ತೇವೆಂಬ ಊಹೆ ಇರುತ್ತದೆ. ಅದಕ್ಕೆ ವಿರುದ್ಧವಾಗಿ ಕೋಪಕ್ಕೆ, ದ್ವೇಷಕ್ಕೆ ಗುರಿಯಾಗುತ್ತಿರುತ್ತಾರೆ. ಸಾಧಕರಿಗೆ ಅನುಮಾನ ಬರುತ್ತದೆ, ಇದೇನು ಮೊದಲಿಗಿಂತ ಸಂಕಟ, ಕೋಪ, ದ್ವೇಷ ಅಧಿಕವಾಗುತ್ತಿವೆ ಎಂದುಕೊಳ್ಳುತ್ತೇವೆ. ಅಲ್ಲಿ ನಡೆಯುವುದೇನೆಂದರೆ, ನಾವು ಧ್ಯಾನ ಮಾಡುವುದರಿಂದ ನಮ್ಮಲ್ಲಿರುವ ಕೆಟ್ಟದ್ದೆಲ್ಲ ಹೊರಗೆ ತೆಗೆದುಹಾಕಲ್ಪಡುತ್ತದೆ. ಈ ಪ್ರಕ್ರಿಯೆಯಲ್ಲಿ ನಮ್ಮಲ್ಲಿ ಹಿಂದೆ ಬಹುಕಾಲದಿಂದ ನಮ್ಮಲ್ಲಿ ಅಡಗಿ ಕುಳಿತಿರುವ ಮನೋವಿಕಾರಗಳೆಲ್ಲ ಹೊರಗೆ ಬರಲಾರಂಭಿಸುತ್ತವೆ. ಹಾಗೆಯೇ ನಾವು ಅವುಗಳನ್ನು ಪರಿಶೀಲಿಸುತ್ತಾ ಇದ್ದು ಮತ್ತಷ್ಟು ಸಾಧನೆ ಹೆಚ್ಚಿಸಿದರೆ ಅವು ತಡೆಗಟ್ಟಲ್ಪಡುತ್ತದೆ. ಧ್ಯಾನ ಸಾಧನೆಯಿಂದ ಅರಿಷಡ್ವರ್ಗಗಳನ್ನು ಕಟ್ಟಿಹಾಕಬಹುದು. ನಾವು ನಮ್ಮ ಹೃದಯಗಳನ್ನು ತೆರೆದು ಅವುಗಳನ್ನು ಅಂಗೀಕರಿಸಬೇಕು. ಸಹನೆಯಿಂದ ಅವುಗಳನ್ನು ಅನುಭವಿಸಬೇಕು. ಆಗ ಕೋರಿಕೆಗಳನ್ನು ಕಟ್ಟಿಹಾಕುವ ಪದ್ಧತಿ ಶುರುವಾಗುತ್ತದೆ. ಕಷ್ಟಗಳನ್ನು ಸಂತೋಷವಾಗಿ ಅನುಭವಿಸಿ, ಕಷ್ಟಗಳು ಬರಲು ಬಿಡಿ, ಅಂಗೀಕರಿಸಿ, ಮನಸಾರೆ ಅವುಗಳನ್ನು ಸ್ವೀಕರಿ ಸ್ವೀಕರಿಸಿ, ಸ್ವಾಗತಿಸಿ. ಎಂತಹ ಸಂಕಷ್ಟದ ವಾತಾವರಣವಾದರೂ ಅದನ್ನು ಅಂಗೀಕರಿಸಿ, ಅದು ಹೇಗಿರಬೇಕೋ ಹಾಗಿರಲು ಬಿಡಿ, ಸಹನೆಯಿಂದಿರಿ. ಅವು ನಿಧಾನವಾಗಿ ಹೊರಟು ಹೋಗುತ್ತವೆ. ಅವುಗಳಿಂದ ನಾವು ತಪ್ಪಿಸಿಕೊಂಡು ತಿರುಗುತ್ತಿರುವವರೆಗೂ ಅವುಗಳ ಭಯಕ್ಕೋ ಇಷ್ಟವಿಲ್ಲದಿರುವುದರಿಂದಲೋ ಒಟ್ಟಿನಲ್ಲಿ ಅವುಗಳನ್ನು ತಪ್ಪಿಸಿ ಪಕ್ಕಕ್ಕೆ ಸಾಗುತ್ತೇವೆ. ಯಾವಾಗ ಅವುಗಳನ್ನು ಅಂಗೀಕರಿಸಿ ಸ್ವೀಕರಿಸುತ್ತೇವೋ ಅವು ಹೊರಟು ಹೋಗುತ್ತವೆ. ನಂತರ ನಾವು ಅಂತಹ ದುಃಖದಲ್ಲಿರದೆ ಹೊರಬರುತ್ತೇವೆ. ಯಾವಾಗ ಅವುಗಳನ್ನು ನಾವು ಅಂಗೀಕರಿಸುವುದಿಲ್ಲವೋ ಆಗ ನಾವು ಹೊಸ ಕರ್ಮಗಳಿಗೆ ಜವಾಬ್ದಾರಿಯಾಗುತ್ತೇವೆ. ಹೇಗೆಂದರೆ, ದುಃಖವನ್ನು ಅಥವಾ ಕಷ್ಟಗಳನ್ನು ಎದುರಿಸಲು ಇಷ್ಟವಿಲ್ಲದೆ ನಾವು ಹೊಸ ಅಭ್ಯಾಸಗಳನ್ನು ಮಾಡಿಕೊಳ್ಳುತ್ತೇವೆ. ಅವುಗಳನ್ನು ತಪ್ಪಿಸಿಕೊಂಡು ತಿರುಗುವುದರಲ್ಲಿ ಬೇರೆ ಬೇರೆ ಕರ್ಮಗಳಲ್ಲಿ ಸಿಲುಕಿಕೊಳ್ಳುತ್ತೇವೆ. ಏನಾದರೂ ಒಂದು ಕಷ್ಟ ಬಂದಿದೆ ಎಂದರೆ ಅದನ್ನು ಅನೇಕ ಸಮಸ್ಯೆಗಳನ್ನಾಗಿ ನೋಡುವುದರಿಂದ ಸಮಸ್ಯೆ ಇನ್ನೂ ಕ್ಲಿಷ್ಟವಾಗುತ್ತದೆಯೇ ಹೊರತು ಸಮಸ್ಯೆ ಅಥವಾ ಕಷ್ಟ ಕಡಿಮೆಯಾಗದು, ಚಿಕ್ಕದಾಗದು. ನಾವು ಯಾವಾಗ ಆ ಕಷ್ಟವನ್ನು ಅಂಗೀಕರಿಸುವುದಿಲ್ಲವೋ ಆಗ ಅದು ಮರಳಿ ಮರಳಿ ಜೀವನ ಪರ್ಯಂತ ನಮ್ಮ ಬಳಿಗೆ ಬರುತ್ತಿರುತ್ತದೆ. ನಾವು ಅಂಗೀಕಾರ ತಿಳಿಸಿ ಅದನ್ನು ಅನುಭವಿಸಿದಾಗಲೇ ಆ ದುಃಖ ಹೊರಟು ಹೋಗುತ್ತದೆ. ಇಲ್ಲದಿದ್ದರೆ ಆ ಭಯ ನಮ್ಮನ್ನು ಅಂಟಿಕೊಂಡೇ ಇದ್ದು ನಮ್ಮ ಮೇಲೆ ಸವಾರಿ ಮಾಡುತ್ತಲೇ ಇರುತ್ತದೆ. ದುಃಖಗಳನ್ನು, ಕೋರಿಕೆಗಳನ್ನು ಬಿಡದಿದ್ದರೆ ನಮಗೆ ಶಾಂತಿ, ಆನಂದ ಬರುವುದಿಲ್ಲ. ಕೋರಿಕೆಗಳು ನಮ್ಮನ್ನು ಭ್ರಾಂತಿಯಲ್ಲಿ ಬೀಳಿಸುವ ಮೊದಲೇ ನಾವು ಎಚ್ಚರಗೊಳ್ಳಬೇಕು. ಅವುಗಳನ್ನು ಕಟ್ಟಿಹಾಕಲು ಸಿದ್ಧವಾಗಿರಬೇಕು. ಕಷ್ಟಗಳು ಕೂಡ ಶಾಶ್ವತವಲ್ಲ. ನಮಗೆ ಕೋರಿಕೆಗಳೇ ಬೇಕಾಗಿಲ್ಲ, ಸಂತೃಪ್ತಿ ಅಗತ್ಯ. Thank you friends.